ಮುಸ್ಲಿಂ ಬಾಂಧವರಿಂದ ಈದ್ ಮಿಲಾದ್ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯಲ್ಲಿ ಮುಸ್ಲಿಂ ಬಾಂಧವರಿಂದ ಶಾಂತತೆಯಿಂದ ಹಾಗೂ ಬಹಳ ಸರಳದಿಂದ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಿದರು. ಇದೇ ವೇಳೆಯಲ್ಲಿ ಪುಟಾಣಿ ಮಕ್ಕಳೆಲ್ಲ ಸೇರಿ ರಸ್ತೆಯ ಮೇಲೆ ಸರತಿ ಸಾಲಲ್ಲಿ ಬಂದು ಧ್ವಜವನ್ನು ಹಿಡಿದು ಈದ್ ಮಿಲಾದದ ಹಬ್ಬವನ್ನು ಬಹಳ ಸಂತಸ ಸಂಭ್ರಮದಿಂದ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಬನಹಟ್ಟಿ ಮುಸ್ಲಿಂ ಸಮಾಜದ ಗುರು ಹಿರಿಯರು ಹಾಗೂ ಅಂಜುಮನ್ ಕಮಿಟಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಇನ್ನೂ ಹಲವಾರು ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. ವರದಿ ಸಂತೋಷ್ ಹೊಸಮನಿ, U K first news, Rabakavi ಬನಹಟ್ಟಿ.
अस्सलाम वालेकुम वरहमतुल्लाहि वबरकातुहू। तमाम देश के तमाम वासियों को मेरी तरफ से जश्न ईद मिलादुन्नबी की तमाम मुबारकबादें। और मैं बिलखुसूस ये चीज़ कहना चाहूँगा कि आज के दिन जो सरकार नबी करीम सल्लल्लाहु अलैहि वसल्लम पैदा हुए, उनके जो तरीके पर चलेगा, वो अगर तरीके पे चला जाए तो हर देश कामयाब भी होगा, कामरान भी होगा, क्योंकि उन्होंने सबको लेकर चलना और सबके साथ इंसाफ करना ये हमें सिखाया। और ये सबसे बड़ा एहसान उन पर कि अल्लाह तबारक व तआला ने हमें सरकार की उम्मत में पैदा किया, तो उनकी रहनुमाई पर अगर हम चलेंगे तो इंशाअल्लाह हमारा देश भी कामयाब होगा और तमाम लोग भी कामयाब होंगे। ये कहकर मैं अपने पूरे देश के वासियों को पैगंबर जयंती की और जश्न ईद मिलादुन्नबी की मुबारकबाद देता हूँ। अस्सलाम वालेकुम वरहमतुल्लाहि वबरकातुहू।
ಎಲ್ಲ ಸಮಸ್ತ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ಇದು ಎಲ್ಲ ಹಬ್ಬಕ್ಕಿಂತ ದೊಡ್ಡ ಹಬ್ಬ ಈದ್ ಮಿಲಾದದ ಶುಭಾಶಯಗಳು. ಇಂದು ಎಲ್ಲರ ಜೀವನದ ಒಂದು ಬೆಸ್ಟ್ ದಿವಸ ಅಂತ ಹೇಳ್ಬೋದು. ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿದ ಈ ದಿನ, ಅವರು ಹುಟ್ಟಿದಕ್ಕಿಂತ ಮುಂಚಿತ ಜಗತ್ತಲ್ಲಿ ಸ್ಪೆಷಲಿ ಮುಖ್ಯವಾಗಿ ಅರಬಸ್ತಾನದಲ್ಲಿ ಕೆಟ್ಟ ಕ್ರೂರ ಮಂದಿ ಇದ್ರಂದ್ರೆ ಕೆಟ್ಟ ದಬ್ಬಾಳಿಕೆ, ಹೆಣ್ಣು ಮಕ್ಕಳಲ್ಲಿ ಭೇದ ಭಾವ, ವಿಧವೆಯರಿಗೆ ವಿಧವೆಯರಿಗೆ ಆ, ಬೇ- ಬೇ- ದಲ್ಲಿ ಭೇದ ಭಾವ ಮತ್ತು ಹುಟ್ಟಿದ ಹೆಣ್ಣುಮಗಳಿಗೆ ಜೀವಂತವಾಗಿ ಹುಗಿಯುತ್ತಿದ್ರು. ಅಂತ ಅರಬಸ್ತಾನದಲ್ಲಿ ಜನ್ಮ ತಾಳಿದ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿದ ಮೇಲೆ ಅಲ್ಲಿಯ ಜನರ ಜೀವನದ ಒಂದು ಸಂಕೇತವಾಗಿ ಮತ್ತು ಶಾಂತಿ ಮತ್ತು ಸೌಹಾರ್ದತೆ, ಶಾಂತಿ ಶಾಂತಿಯ ಸೌಹಾರ್ದತೆಯ ಒಂದು ಆ, ಅಂಗವಾಗಿ ಹುಟ್ಟಿ ಅರಬಸ್ತಾನ ಅಲ್ಲದೆ ಜಗದ ಎಲ್ಲ ಜಗದ ಎಲ್ಲರಿಗೆ ಒಂದು ಹಿತ ಮತ್ತು ಸಂತೋಷದ ಒಂದು ಆ, ಸುದ್ದಿಯನ್ನು ತಗೊಂಡು ಜ- ಜಗತ್ತಿನಲ್ಲಿ ಆ, ಒಂದು ಜೀವನದ ಹಾದಿಯನ್ನು ತೋರಿಸುತ್ತಾ ಎಲ್ಲರಿಗೂ ಒಂದು ಜೀವನದ ಒಂದು ಕಲೆಯನ್ನು ಕಲಿಸಿ ಒಂದು ಈ ಜಗತ್ತಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ಒಂದು ಸಂದೇಶವನ್ನು ಹರಡಿಸಿ ತನ್ನ ಜೀವನನೇ ಆ, ಜಗ ಸಲುವಾಗಿ ಆ, ಕೊಟ್ಟಿದ್ದು ಈ ಮೊಹಮ್ಮದ್ ಪೈಗಂಬರ ಇಂದು ಜನ ಜನ್ಮದಿನೋತ್ಸವ. ಎಲ್ಲರಿಗೂ ಪೂರ ಭಾರತೀಯರಿಗೆ ಇದು ಜನ್ಮದಿನದ ಮೊಹಮ್ಮದ್ ಪೈಗಂಬರ ಜನ್ಮದಿನದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಂ ಅಲೈಕುಂ.